ಹಾಯ್ ಕುಟುಂಬಸ್ಥರೇ, ಹಾಯ್ ರೈತ ಬಾಂಧವರೇ, ಹಾಯ್ ವೀಕ್ಷಕರೇ, ಹಾಯ್ ಅಭಿಮಾನಿಗಳೇ. ಇವತ್ತು ನಾನು ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಐಡಿಹಳ್ಳಿ ಹೋಬಳಿ ಎಂಬ ಬರುವ ಹೋಬಳಿ ಹತ್ರ ಒಂದು ತಾಡಿ ನಾಗಮ್ಮನ ದೇವಸ್ಥಾನ ಬಳಿ ಬಂದಿದ್ದೆ. ಆ ಗಂಗೆ ಮಾಡುವಂಥ ಒಂದು ಗಂಗೆ ದೇವಸ್ಥಾನನ ಗಂಗೆ ಎಲ್ಲ ಒಕ್ಕಲೆಲ್ಲ ಗಂಗೆ ಮಾಡುವಂಥ ಬಾವಿ ಇದು. ನೋಡಿ, ತುಂಬ ಕೆಳಗಡೆ ಬಂದ್ಬಿಟ್ಟಿದ್ದೀನಿ. ನೋಡಿ, ಗಂಗೆ ಮಾಡುವಂಥ ಎಲ್ಲ ಹರಕೆಗಳು ಏನಿರುತ್ತೋ ಹರಕೆ ಗಂಗೆ ಮಾಡಿದ ನಂತರ ಹರಕೆಗಳು ಕೋರಿಕೆ ಎಲ್ಲ ಸೇವಾಗಿ ಆ ಹರಕೆಯನ್ನು ತೀರಿಸ್ಕೊಳ್ತಾರೆ. ಆ ಹರಕೆಯನ್ನು ತೀರಿಸ್ಕೊಂಡಾದ್ಮೇಲೆ ಅವ್ರದ್ದು ಏನು ಅಂದ್ಕೊಂಡಿರ್ತಾರೋ ಅದು ನೆರವೇರುವಂಥ ಇದು ಒಂದು ಕಲ್ಯಾಣಿ ಬಾವಿ. ನೋಡಿ, ನಾನಿವತ್ತು ಹಿಡಿದಿದ್ದೀನಿ. ಇಷ್ಟು ಆಳದಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋದಕ್ಕೋಸ್ಕರ ನಿಮ್ಮ ರೈತರಿಗೂ ಈ ತಾಡಿ ನಾಗಮ್ಮ ಏನಂತ ತಾಡಿ ನಾಗಮ್ಮ ಒಕ್ಕಳೇನಿದ್ದಾರೆ, ತಾಡಿ ದೇವ್ರಿಗೆ ನಡ್ಕೊಂಬಂಥ ಒಕ್ಕಲು ಬಸ್ಲೇನವರು ಹೆಣ್ಮಕ್ಳು ಗಂಡು ಮಕ್ಕಳು ಅಂದರೆ ಅವರು ಕುಲ ದೇವತೆ ತಾಡಿ ನಾಗಮ್ಮ. ಅಂದರೆ ತಾಡಿ ನಾಗಮ್ಮಗೆ ನಡ್ಕೊಳ್ಳುವಂಥ ಒಂದು ದೇವತೆ ಆಗಿರುತ್ತೆ. ತಾಡಿ ಒಕ್ಕಲು ಅವರು, ಬಸ್ಲೇನವರು ಒಕ್ಕಲು. ಆ ತಾಡಿಗೆ ನಡ್ಕೊಂಬಂಥ ದೇವತೆ ಬಳಿ ಬಂದಿದ್ದೀನಿ ಇವತ್ತು. ಬಂದು ನಾನು ಈ ಬಾವಿ ಒಳಗಡೆ ಇಳಿದು ಗಂಗೆ ಪೂಜೆ ಮಾಡುವಂಥ ಬಾವಿ ಇದು. ಆ ಕಾಲದಲ್ಲಿ ಗಂಗೆ ಪೂಜೆಯನ್ನು ಮಾಡಿಕೊಂಡು ಅವ್ರದ್ದು ಏನು ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಂಡಿರುವಂಥ ಬಾವಿ. ಇವತ್ತು ನೋಡಿ, ಇಷ್ಟು ಆಳದಲ್ಲಿ ನೀರು ಇಲ್ಲ. ಆದರೆ ಬೋರ್ವೆಲ್ಗಳು ಹಾಕಿಸ್ತಾರೆ, ನೀರು ಸಿಗೋದು ಕಷ್ಟ. ನಾನಿವತ್ತು ಇಷ್ಟು ಆಳದಲ್ಲಿ ಇಳಿದಿದ್ದೀನಿ ಬಾವಿ ಒಳಗೆ. ನೋಡಿ, ಎಷ್ಟು ಆಳ ಇದೆ ಅಂದರೆ ನಮಗೆ ಗೊತ್ತಾಗ್ತಾ ಇಲ್ಲ ಎಷ್ಟಿರ್ಬೋದು ಅಂತ. ಹಳೇ ಕಾಲದ ಪುರಾತನವಾದ ಕಟ್ಟಡ ಇದು. ನೋಡಿ, ಎಷ್ಟು ಚೆನ್ನಾಗಿದೆ ಎಂಬುದು ನೀವೇ ನೋಡಿ. ಹಳೇದಾದ ಕಟ್ಟಡ ಸುತ್ತು ನೋಡಿ ಹೆಂಗಿದೆ. ಅದಕ್ಕೋಸ್ಕರ ತಾಡಿ ನಾಗಮ್ಮನ ಮಕ್ಕಳು ಬಸ್ಲೇನವರು ಎಲ್ಲರೂ ಈ ಬಾವಿನ ಒಂದು ಅಭಿವೃದ್ಧಿ ಮಾಡಬೇಕು. ಮಾಡಿ ಇದರಲ್ಲಿ ನೀರು ಬರುವಂತೆ, ಇಲ್ಲ ಬೋರ್ವೆಲ್ನಿಂದ ಬಿಟ್ಟು ಗಂಗೆನ ಬಿಟ್ಟು ಈಗ ಬಾವಿನ ಉಳಿಸ್ಕೊಳ್ಬೇಕು. ತಾಡಿ ಒಕ್ಲು ಯಾರ್ಯಾರು ಇದ್ದಾರೋ ಈ ಬಾವಿನ ಉಳಿಸ್ಕೊಳ್ಳೋದು ಪ್ರಯತ್ನ ಮಾಡಿ. ಭಾಳ ವಿಶೇಷವಾಗಿ ಈ ಬಾವಿ ಚೆನ್ನಾಗಿದೆ. ನಾನು ನೋಡ್ದಂಗೆ ಎಲ್ಲೂ ಈ ಥರ ಇಲ್ಲ, ಅಷ್ಟು ನೀಟಾಗಿ ಕಟ್ಟಿದ್ದಾರೆ ಬಾವಿನ. ತಾಡಿ ಒಕ್ಕಲು ಯಾರೆಲ್ಲ ಇದ್ದೀರಾ ಈ ಬಾವಿನೂ ಇನ್ನೊಂದು ವಿಚಾರ ಮುಂದಕ್ಕೆ ಹೋದಾಗ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ನಾನು ಮ್ಯಾಲ್ ಕತ್ತುತ್ತೀನಿ, ನೋಡೋಣ ಹೇಗಿದೆ ಅಂತ.
ಮ್ಯಾಲೆ ಕತ್ತುವಂಥದ್ದೊಂದು ಮಾಡ್ತೀನಿ. ತುಂಬ ಆಳದಲ್ಲಿದೆ. ನಾನೊಬ್ಬನೇ ಇಳಿದು ಸಾಹಸ ಮಾಡ್ತಾ ಇದ್ದೀನಿ ಸ್ನೇಹಿತ. ನೋಡಿ, ಆಳದಿಂದ ಎಷ್ಟು ಆಳ ಇದೆ ಅಂತ ನೀವೇ ನೋಡ್ಬೋದು. ನೋಡಿ, ಇಲ್ಲಿ ನಾನು ಹತ್ತು ಬಂದಿದ್ದೀನಿ, ಇನ್ನೂ ಬರ್ತಾ ಇದ್ದೀನಿ. ಹತ್ತಬೇಕು ಮೇಲಕ್ಕೆ. ಕೆಳಗಡೆಗೆಲ್ಲ ಬಂದಿದ್ದೀನಿ ನೋಡಿ, ಎಷ್ಟು ಆಳ ಇದೆ ಬಾಬಾ.
ಯಾಕೆ ಬರಕ್ಕೆ?
ಆ
ಯಾಕೆ ಇಳಿದಿದ್ದೆ?
ನೋಡೋಣ ಅಂತ ಹಳೆ ಬಾವಿಗಳು. ನೋಡಿ ಸ್ನೇಹಿತರೆ, ಈಗ ಮ್ಯಾಲ್ ಕತ್ತು ಬಂದಿದ್ದೀನಿ ನಾನು. ಆಳ ಇಳಿದು ಇದೆ ಇಷ್ಟೇ ಬಾವಿ, ಫುಲ್ ಆಳ ಇತ್ತು, ಬಂದಿದ್ದೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ, ಇದೇ ತಾಡಿ ನಾಗಮ್ಮನ ದೇವಸ್ಥಾನ ಬಳಿ ಬಂದಿದ್ದೆ ಇವತ್ತು. ಮಲ್ಸಂದ್ರ ಪಾಗೋಡದ ಹೆಣ್ಣು, ಮಲ್ಸಂದ್ರದ ಗಂಡು ಇಲ್ಲಿ ಮದುವೆಗೆ ಬಂದಿದ್ದೆ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ ನಾನು ಬಂದಿದ್ದೆ. ಆದರೆ ಏನಪ್ಪ ವಿಡಿಯೋ ಮಾಡ್ತಾ ಇರೋದು ವಿಶೇಷ ಅಂದರೆ, ತಾಡಿ ನಾಗಮ್ಮನ ದೇವಸ್ಥಾನ ಸುತ್ತೂ ಒಂದು ಸ್ವಲ್ಪ ನೀಟ್ನೆಸ್ ಇಲ್ಲ, ಮತ್ತೊಂದಿಲ್ಲ, ಅಂದರೆ ಸ್ವಚ್ಛತೆಯನ್ನು ಕಾಪಾಡಿಲ್ಲ. ಅದಕ್ಕೋಸ್ಕರ ಎಲ್ಲ ತಾಡಿ ನಾಗಮ್ಮನ ಒಕ್ಕಲು ಯಾರೆಲ್ಲ ಇದ್ದೀರಾ, ಆ ಪಕ್ಕದಲ್ಲಿ ಆ ಟೈಲ್ಸ್ ಕಲ್ಲುಗಳು, ಅದು ಎಷ್ಟು ಗಲೀಜಿದೆ, ಅದನ್ನೆಲ್ಲ ನೀವು ಸ್ವಚ್ಛತೆ ಮಾಡಿಕೊಂಡು ನಿಮ್ಮ ಕುಲ ದೇವತೆ ತಾಡಿ ನಾಗಮ್ಮ ಎಂಬ ಕುಲ ದೇವತೆನ ದೇವಸ್ಥಾನನ ಅಚ್ಚುಕಟ್ಟಾಗಿ ಕಾಪಾಡಿಕೊಳ್ಬೇಕು ಅಂತ ಹೇಳ್ತಾ ತಾಡಿ ನಾಗಮ್ಮನ ಮಕ್ಕಳಿಗೆ ನಾನು ಮನವಿ ಮಾಡಿಕೊಂಡು ಕೇಳ್ತಾ ಇದ್ದೀನಿ. ಇಷ್ಟು ಜನ ಒಕ್ಕಲಿದ್ದೂ ಆ ದೇವಸ್ಥಾನನ ನೀಟ್ನೆಸ್ನಾಗೆ ಇಟ್ಟಿಲ್ಲ. ಒಳಗಡೆ ಎಲ್ಲ ಮಳೆ ಬಂದರೆ ಜಳ ಜಳನೆ ಜಳ ಜಳನೆ, ಒಳ್ಳೆ ದೋಣಿ ಬಾವಿಯಲ್ಲಿ, ಹಳೆ ಕಾಲದಾಗ ದೋಣಿ ಬಾವಿಯಲ್ಲಿ ನೀರು ಹೆಂಗೆ ಬರುತ್ತೋ ಹಂಗೆ ಬರ್ತಾಯಿದೆ ಒಳಗಡೆ ದೇವಸ್ಥಾನದಾಗೆ. ಇವತ್ತು ಮಳೆ ಬಂತು ರಾತ್ರಿ, ನಾನು ಆ ಒಳಗಡೆ ಹೋದರೆ ಎಲ್ಲ ಫುಲ್ಲು ತೋಟ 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 ತೊಟ್ಟಿಗ್ತೈತೆ. ಅದು ಯಾಕೆಲ್ಲ ತಾಡಿ ಬಸ್ಲೇನವ್ರ ಕುಲಸ್ಥರು ಗಮನ ಹರಿಸಿಲ್ವ ಯಾರು? ಗಮನ ಹರಿಸಿ ಅದನ್ನು ಒಂಥರ ನೀಟಾಗಿ ಇಟ್ಕೊಳ್ಳಿ. ದೇವಸ್ಥಾನ ಭಾಳ ಅಚ್ಚುಕಟ್ಟಾಗಿ ಇಟ್ಕೊಳ್ಳುವಂಥ ದೇವಸ್ಥಾನನ ನೋಡಿ ಯಾವ ಥರ ಮಾಡಿದ್ದೀರ ನೀವೇ ನೋಡಿ. ಸುತ್ತು ಹುಲ್ಲು ಬೆಳ್ಕೊಂಡು, ಟೈಲ್ಸ್ ಕಲ್ಲು ಇಟ್ಕೊಂಡು, ಪಕ್ಕದಲ್ಲೆಲ್ಲ ಎಷ್ಟು ನೀಟ್ನೆಸ್ನಾಗಿ ಇಡಬೇಕು. ಅದಕ್ಕೆ ಇದಕ್ಕೆ ಅಧ್ಯಕ್ಷರು ಯಾರಿದ್ದಾರೋ ಅವರು ವಿಶೇಷವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆ ಮನವಿಗನ ಸ್ಪಂದಿಸಬೇಕು. ತಾಡಿ ಒಕ್ಕಲು, ಬಸ್ಲೇನವ್ರ ಒಕ್ಕಲು ಏನಿದ್ದಾರೋ ಎಲ್ಲ ನೀಟ್ನೆಸ್ ಮಾಡಿಸ್ಕೊಂಡು ತುಂಬ ವಿಶೇಷವಾಗಿ ದೇವಸ್ಥಾನ ನೀಟ್ನೆಸ್ನಾಗಿ ಇಟ್ಕೊಳ್ಬೇಕು ಅಂತ ಹೇಳ್ತಾ ನಾನೆಲ್ಲ ತಾಡಿ ಬಸ್ಲೇನವ್ರ ಒಕ್ಲಿಗೆ ಹೇಳ್ತಾ ಇದ್ದೀನಿ. ನೀಟ್ನೆಸ್ನಾಗ ಇಟ್ಕೊಂಡ್ರೆ ತುಂಬ ಜನಗಳು ಬರುತ್ತೆ, ದೇವಸ್ಥಾನನೂ ಒಂದು ಅಲಂಕಾರವಾಗಿರುತ್ತೆ. ಆದರೆ ನೀಟ್ನೆಸ್ ಇಲ್ಲ. ಅಲ್ಲಿ ಛತ್ರ ಕಟ್ಸಿದ್ದಾರೆ, ಛತ್ರ ಎಲ್ಲ ಫುಲ್ ಸೋರ್ತಾ ಇದೆ, ಯಾವುದು ಸುರಕ್ಷಿತ ಇಲ್ಲ. ಎಲ್ಲ ಫುಲ್ಲು ನೀರು ಜಳ ಜಳನೆ ಬರುತ್ತೆ, ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಾನು ಬಸ್ಲೇನವರು ಕುಲಸ್ಥರಿಗೆ ಕೇಳ್ಕೊಳ್ತಾ ಇದ್ದೀನಿ, ಮನವಿ ಮಾಡ್ಕೊಂಡು ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ನೋಡ್ತಾ ಇದ್ದರೆ ಬಸ್ಲೇನವ್ರ ಒಕ್ಕಲು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಗಮನಕ್ಕೆ ತಂದು ಎಲ್ಲರೂ ಪಂಡುಗಳೆತ್ತಿ ಈ ತಾಡಿ ನಾಗಮ್ಮನ ತಾಯಿ ಸನ್ನಿಧಾನ ಏನಿದೆಯೋ ಅದನ್ನು ಒಳ್ಳೆ ಪೂರ್ಣವಾಗಿ ಕಟ್ಟಿಸ್ಬೇಕು ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.